Jai Hind ಎಲ್ಲ ನನ್ನ ಅಗ್ನಿವೀರ್ ಟೈಗರ್ಸ್ಗೆ. ಯಾರೆಲ್ಲ ಇಂಡಿಯನ್ ಆರ್ಮಿದಲ್ಲಿ ಅಗ್ನಿವೀರ್ GD technical ಟ್ರೇಡ್ಸ್ಮನ್ನು ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಿದಿಲ್ಲ, ಸೊ ನಿಮ್ದು ಬಂದ್ಬಿಟ್ಟು ಇವತ್ತು ಅಡ್ಮಿಟ್ ಕಾರ್ಡನ್ನು ರಿಲೀಸ್ ಮಾಡಿದಾರೆ. ಅದು ಬಂದ್ಬಿಟ್ಟು ಸೊ ಯಾರೆಲ್ಲ ಇದರಲ್ಲಿ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ನೋಡ್ಕೊಡ್ರಿ, JIA roll number ಅಂತಿದೆ. ನೀವು ಅಪ್ಲಿಕೇಶನ್ ಏನು ಹಾಕಿರ್ತೀರಲ್ಲ, ಆ ಅಪ್ಲಿಕೇಶನ್ ಫಾರ್ಮ್ದಲ್ಲಿ ಈ ಥರ ನಂಬರ್ ಇರ್ತದೆ. ಸೊ ನಿಮ್ಮದು ಬೆಂಗಳೂರು MAN ಅಂತಿದೆಯಲ್ಲ ಅದು ಮಂಗಳೂರು, ಅದೇ ಥರನಾಗಿ ಬೆಂಗಳೂರು ಇದ್ದರೆ ಬೆಂಗಳೂರು, ಅದೇ ಥರನಾಗಿ ಬೆಳಗಾವಿ ಇದ್ದರೆ ಬೆಳಗಾವಿ, ಅದೊಂದೇ ಚೇಂಜ್ ಆಗುತ್ತೆ. ಉಳಿದಿರ್ತಕ್ಕಂಥದ್ದು AVGD ಅದೇನಿದೆಯಲ್ಲ ಅದು ಸೇಮ್ ಟು ಸೇಮ್ ಆಗೇ ಇರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಲಾಸ್ಟ್ ನಂಬರ್ ನಿಮ್ಮ ಡಿಜಿಟ್ ಕೂಡ ಚೇಂಜ್ ಆಗುತ್ತೆ. ಅದನ್ನು ಹಾಕಿಬಿಟ್ಟು ಕೆಳಗಡೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗುತ್ತೆ. ಡೇಟ್ ಆಫ್ ಬರ್ತನ್ನು ಹಾಕಿದ ಮೇಲೆ ಕ್ಯಾಪ್ಚೆಯನ್ನು ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು 878673 ಅಂತ ಈ ಥರ ಕ್ಯಾಪ್ಚೆ ಏನು ಕೊಟ್ಟಿದಾರಲ್ಲ, ಸೊ ಇದನ್ನು ಹಾಕಿಬಿಟ್ಟು ನೀವು ನೆಕ್ಸ್ಟ್ ಕೆಳಗಡೆ ಲಾಗಿನ್ ಅಂತ ಕೊಡಬೇಕಾಗುತ್ತೆ. ಓಕೆ, ಇಲ್ಲಿ ನೋಡ್ಕೊಡ್ರಿ, ನಾನು ಕೊಡ್ತಾ ಇದ್ದೀನಿ ಈಗ ಲಾಗಿನ್ ಅಂತ ಹೇಳ್ಕೇಶಂತ. ಸೊ ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದಿಲ್ಲ, ಸೊ ಈಗಲೇ ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತನಿಗೆ ಕೂಡ ಶೇರನ್ನು ಮಾಡಿಕೊಡ್ರಿ. ಕೆಳಗಡೆ ಕಾಣ್ತಿರತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಲಾಗಿನ್ ಅಂತ ಕೊಟ್ಟ ಮೇಲೆ ಇಲ್ಲಿ ನಾನು ಆಲ್ರೆಡಿ ಈಗ ನ್ಯೂ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿದ್ದೀನಿ. ಈ ಥರ ಕೊಟ್ಟ ಮೇಲೆ ನಿಮ್ಗೆ ನ್ಯೂ ಪಾಸ್ವರ್ಡ್ ಅಂತ ಕೇಳ್ತಾ ನ್ಯೂ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಡ್ರಿ. ನ್ಯೂ ಪಾಸ್ವರ್ಡನ್ನು ಕೇಳಿಬಿಟ್ಟು ಸೊ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿದ್ಮೇಲೆ ಬ್ಯಾಕ್ ಬಂದ ಕೇಸಿಂದ ಸೇಮ್ ಟು ಸೇಮ್ ಅದೇ JI number ಹಾಕಿಸಿಂದ ನ್ಯೂ ಪಾಸ್ವರ್ಡನ್ನು ಹಾಕಿಬಿಟ್ಟು ಕ್ಯಾಪ್ಷನ್ ಹಾಕಿ ಲಾಗಿನ್ ಮಾಡಿದ ತಕ್ಷಣ ಸೊ ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, ಕೆಳಗಡೆ ನಿಮ್ಗೆ admit card Agniveer general duty ಅಂತಿದೆ. ಸೊ ಇದ್ರ ಮೇಲೆ ಡೌನ್ಲೋಡ್ ಅಂತ ಕೊಟ್ಟಿರಪ್ಪ ಅಂದರೆ ಸೊ ನಿಮ್ಗೆ ಡೈರೆಕ್ಟಾಗಿ PDF ಕೂಡ ಓಪನ್ ಆಗುತ್ತೆ. PDF open ಆಗಿದ್ದನ್ನು ಸೊ ನೀವು ಯಾವ ಥರ ಡೌನ್ಲೋಡ್ ಆಗಿದ್ದನ್ನು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಕೋಬೋದು ನಿಮ್ಗೆ ಎಲ್ಲ ಎಕ್ಸಾಮ್ ಸೆಂಟರ್ ಎಲ್ಲಿದೆ, ಸೊ ಎಷ್ಟನೇ ಶಿಫ್ಟ್ ಇದೆ, ಪ್ರತಿಯೊಂದು ಕೂಡ ನಾನು ಅಡ್ಮಿಟ್ ಕಾರ್ಡ್ ಓಪನ್ ಮಾಡಿಬಿಟ್ಟು ನಿಮ್ಗೆ ಕ್ಲಿಯರಾಗಿ ತೋರಿಸ್ತಾ ಹೋಗ್ತೀನಿ. ಕರೆಕ್ಟಾಗಿ ಚೆಕ್ಕನ್ನು ಮಾಡ್ಕೊಳ್ಳಿ. ಓಕೆ, ಯಾರಾದರೂ ಇದೇ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರಿಯಪ್ಪ ಅಂದರೆ ಸೊ ಈಗಾಗಲೇ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನನ್ನು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಓಕೆ, ಯಾರೆಲ್ಲ ಅಗ್ನಿವೀರಿಗೆ ತಯಾರನ್ನು ಮಾಡ್ತಾ ಇಲ್ಲ, ಸೊ ನಿಮ್ಮ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕ್ರಿ. ಸರ್ ನಂದು ಬೆಂಗಳೂರು ಬಂದಿದೆ, ಮಂಗಳೂರು, ಯಾರ್ದೆಲ್ಲ ಎಕ್ಸಾಮ್ ಸೆಂಟ್ರ್ ಎಲ್ಲಿ ಬಂದಿದೆಯಲ್ಲ, ಸೊ ಅದೇ ಥರನಾಗಿ ಎಕ್ಸಾಮ್ ಸೆಂಟ್ರ್ಗಳನ್ನ ಕಮೆಂಟನ್ನು ಹಾಕಿ, ಅದರ ಜೊತೆಗೆ ಸೊ ಎಷ್ಟನೇ ಶಿಫ್ಟ್ ಬಂದಿದೆ, ಯಾವ ಡೇಟಿಗೆ ಬಂದಿದೆ ಅಂತ ಕಮೆಂಟನ್ನು ಹಾಕಿ. ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ನೇಮು, ಅದೇ ಥರನಾಗಿ ನಿಮ್ಮ AR, exam centre ಪ್ರತಿಯೊಂದು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಕೂಡ ನೀವು ಇಲ್ಲಿ ಚೆಕ್ಕಿಂಗನ್ನು ಮಾಡ್ಕೋಬೋದು, ನೋಡ್ಕೊಳ್ಳಿ. ಓಕೆ, ನೀವೇನಾದರೂ ಎಕ್ಸಾಮನ್ನು ಬರೆದ ಮೇಲೆ ಸೊ ಚೆನ್ನಾಗಿ ಸ್ಕೋರ್ ಆಗಿದೆ ಸರ್, ನಾನು ಫಿಸಿಕಲ್ಗೆ ಬರ್ತೀನಿ, ಫಿಸಿಕಲ್ಗೆ ಎಲ್ಲಾದರೂ ಒಂದು ಬೆಸ್ಟ್ ಕೋಚಿಂಗನ್ನು ಸರ್ಚ್ ಮಾಡಿರಿ ಅಂತಂದರೆ ಸೊ ನಮ್ಮದೇ ಆಗಿರ್ತಕ್ಕಂಥ HJ defence academy ಅಂತ ತಿರ್ಗೇಶಿಂದ ಬಾಗಲಕೋಟದಲ್ಲಿ ನಾವೀಗಲೇ ಟ್ರೈನಿಂಗ್ ಕೊಡ್ತಾ ಇದ್ವಿ, ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಸೊ ನೀವೇನಾದರೂ ಬೆಸ್ಟ್ ಕೋಚಿಂಗ್ ಅಂದರೆ ನಮ್ಮ ಹತ್ರ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಕೂಡ ಇದೆ. ನೀವೇನಾದರೂ 400 ಅಂದರೆ 400 ಮೀಟರ್ ಟ್ರ್ಯಾಕ್ನಲ್ಲಿ 1600 ಮೀಟರನ್ನು ಯಾವ ಥರ ಟೈಮಿಂಗನ್ನು ಕುಂದಿರಿಸಬೇಕು, ಯಾವ ಥರ ಓಡಬೇಕು, ಯಾವ ಥರ ಪ್ರಾಕ್ಟೀಸ್ ಮಾಡಬೇಕು, so first round, second round, third round ಯಾವ ಥರ ಓಡಿದರೆ ಪಾಸ್ ಆಗ್ತೀನಿ ಅನ್ನೋದನ್ನು ನಮ್ಮ ಕೋಚರ್ ಕೂಡ ನಿಮ್ಗೆ ಟ್ರೈನಪ್ಪನ್ನು ಮಾಡ್ತಾ ಇರ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ಬಂದು ಜಾಯ್ನ್ ಆಗ್ಬೋದು. 1ನೇ ತಾರೀಕಿಂದ ಬ್ಯಾಚಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಬಂದು ನೀವು ಪ್ರತಿಯೊಬ್ಬರು ಕೂಡ ಆ ಫಿಸಿಕಲ್ ಬ್ಯಾಚಿಗೆ ಕೂಡ ಜಾಯ್ನ್ ಆದರೆ ಸೊ ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ.
ಸೊ ನೀವು ಯಾಕಂದರೆ ಅಡ್ವಾನ್ಸ್ ಆಗಿ ನೀವು ಫಿಸಿಕಲನ್ನು ಮಾಡ್ತಾ ಇದ್ರಿಪ್ಪ ಅಂದರೆ ಪ್ರತಿಯೊಬ್ಬರು ಕೂಡ ಫಿಸಿಕಲ್ನಲ್ಲಿ 100ಕ್ಕೆ 100 ಮಾರ್ಕ್ಸನ್ನು ತೊಗೊಳ್ಬೋದು. ಓಕೆ, ರಿಸಲ್ಟ್ ಬಿಟ್ಟ ಮೇಲೆ ನಾನು ಫಿಸಿಕಲನ್ನು ಮಾಡ್ತೀನಿ ಅವರಿಗೆ ಭಾಳಷ್ಟು ತುಂಬ ಕೂಡ ತೊಂದರೆ ಆಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಇದು ಎಕ್ಸಾಮಿಗೆ ನೆಗೆಟಿವ್ ಕೂಡ ಇರೋದಿಲ್ಲ, ಅದೊಂದು ಬಹಳಷ್ಟು ದೊಡ್ಡ ಖುಷಿನ ಅನ್ಕೊಳ್ಬೋದು. ಇಲ್ಲಿ ಬಂದ್ಬಿಟ್ಟು ನೋಡ್ಕೊಳ್ರಿ, ಎಕ್ಸಾಮ್ ಲ್ಯಾಂಗ್ವೇಜ್ ಏನಿದೆಯಲ್ಲ, ಲ್ಯಾಂಗ್ವೇಜು ಕೂಡ ನೀವು ಚೇಂಜನ್ನು ಮಾಡ್ಕೋಬೋದು. ಇಲ್ಲಿ 13ನೇ ಪಾಯಿಂಟನ್ನು ಕೊಟ್ಟಿದ್ದಾರೆ, ಒಂದ್ಸರಿ ಚೆಕ್ಕನ್ನು ಮಾಡ್ಕೊಳ್ರಿ. ಇಲ್ಲಿ ನೋಡ್ಕೊಳ್ರಿ, language performance will be displayed on the right hand. ನೋಡ್ಕೊಳ್ರಿ, ಕರೆಕ್ಟಾಗಿ ಒಂದ್ಸರಿ ಚೆಕ್ ಮಾಡ್ಕೊಳ್ರಿ. ಪ್ರತಿಯೊಂದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಲ್ಯಾಂಗ್ವೇಜು ಕೂಡ ನೀವು ಚೇಂಜ್ ಆಗಿ ಮಾಡ್ಕೊಳ್ಬೋದು. ಓಕೆ, ಅದು ಏನಪ್ಪ ಅಂತಂದರೆ ಸೊ ಒಂದು ಕ್ವಶನಿಗೆ ಪ್ರತಿಯೊಂದು ನೀವು ಕ್ವಶನನ್ನು ಚೆಕ್ ಮಾಡ್ಕೋಬೋದು. ಯಾಕೆ ಸರ್ ನನಗೆ ಕನ್ನಡದಲ್ಲಿ ತೊಗೊಂಡಿದ್ದೀನಿ, ಬಟ್ ನಾನು ಕನ್ನಡದಲ್ಲಿ ಕ್ವಶನ್ ಅರ್ಥ ಆಗುತ್ತಲ್ಲ, ಸೊ ನಾನು ಇಂಗ್ಲೀಷ್ನಲ್ಲಿ ಬರಿಬೋದು ಅನ್ನೋರು ಕೂಡ ಲ್ಯಾಂಗ್ವೇಜನ್ನು ಚೇಂಜ್ ಮಾಡ್ಕೊಳ್ಳಿ. ಸೊ ಅದೇ ಥರನಾಗಿ ನೆಗೆಟಿವ್ ಇಲ್ಲ ಅಂತ ಹೇಳಿದಾರೆ. ಸೊ ನೆಗೆಟಿವ್ ಕೂಡ ಇದರಲ್ಲಿ ಎಕ್ಸಾಮಿಗೆ ನೆಗೆಟಿವ್ ಕೂಡ ಇರೋದಿಲ್ಲ. ನೋಡ್ಕೊಳ್ಳಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನೆಗೆಟಿವ್ ಎಲ್ಲಿ ಕೊಟ್ಟಿದ್ದಾರೆ ಪಾಯಿಂಟ್, ಎಷ್ಟನೇ ಪಾಯಿಂಟನ್ನು ಕೊಟ್ಟಿದ್ದಾರಪ್ಪ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಚೆಕ್ಕನ್ನು ಮಾಡ್ಕೊಳ್ರಿ. ಇಲ್ಲಿ ಬಂದ್ಬಿಟ್ಟು ಅದೇ ಥರನಾಗಿ ನಿಮಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗ್ತಾವು. ಸೊ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ನಿಮ್ಮದು ಆಧಾರ್ ಕಾರ್ಡು, ನಿಮ್ಮದು ಆಧಾರ್ ಕಾರ್ಡ್ ಜೊತೆಗೆ ನಿಮ್ಮದು ಅಡ್ಮಿಟ್ ಕಾರ್ಡನ್ನು ಕಂಪಲ್ಸರಿಯಾಗಿ ತಗೊಳ್ರಿ. ಕಂಪಲ್ಸರಿಯಾಗಿ ತಗೊಂಡು ನೆಕ್ಸ್ಟ್ ನಿಮ್ಮದು ಪೆನ್ನನ್ನು ತೊಗೊಂಡ್ರಿ, ಬ್ಲೂ ಆರ್ ಬ್ಲ್ಯಾಕ್ ನಿಮ್ಮ ಹತ್ರನೇ ಪೆನ್ ತೊಗೊಂಡು ಹೋಗ್ಬೇಕು. ಅವರು ಏನೂ ತರೋದಂತ ಪೆನ್ನನ್ನು ಕೊಡೋದಿಲ್ಲ. ಒರಿಜಿನಲ್ ಫೋಟೋ ಅಂದರೆ ನಿಮ್ಮದು ಕಂಪಲ್ಸರಿಯಾಗಿ ನೀವು ಕೊಟ್ಟಿರ್ತಕ್ಕಂಥದ್ದು ಇನ್ಸ್ಟ್ರಕ್ಷನಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಅದನ್ನು ಕೂಡ ರೀಸೆಂಟಾಗಿ 2 ಪಾಸ್ಪೋರ್ಟ್ ಸೈಜ್ ಫೋಟೋಸ್ಗಳನ್ನು ತೊಗೊಂಡು ಹೋಗಿ. ಇಲ್ಲಿ ಕೊಟ್ಟಿದ್ದಾರೆ ಅಂದ್ಕೊಡ್ರಿ, there shall be no negative marking. Okay, confirmation ಆಯಿತಾ? ಈಗಾದರೂ ಪ್ರತಿಯೊಬ್ಬರು ಕೂಡ ಈ ಸರಿ ಇಂಡಿಯನ್ ಆರ್ಮಿ ವರ್ದಿ ಹಾಕ್ಕೊಂಡೇ ಹಾಕೋತೀರಾ, ಯಾರೂ ಕೂಡ ಈ ಪ್ರಯತ್ನವನ್ನು ಬಿಡಕ್ಕೆ ಹೋಗ್ಬೇಡ್ರಿ. ನಾನು ಹೇಳ್ತಾ ಇದ್ದೀನಲ್ಲ, ಎಕ್ಸಾಮ್ ಬರೆದಾದ್ಮೇಲೆ ಬಂದ ತಕ್ಷಣವೇ ಫಿಸಿಕಲ್ಗೆ ಜಾಯ್ನ್ ಆಗಿರಿ. ಎಲ್ಲಾದರೂ ನೀವು ಮನೆಯಲ್ಲಿ ಮಾಡಿದರೂ ಪರವಾಗಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿರಿ. ಯಾಕಪ್ಪ ಅಂತಂದರೆ ಹಾರ್ಡ್ ಆಗುತ್ತೆ ಆ ಫಿಸಿಕಲ್ನಲ್ಲಿ. ಯಾಕಂದರೆ 1:15 ಮಟನೂ ಕೂಡ ನಿಮ್ಮ ತೊಗೊಳ್ಳೋಂಥ ಚಾನ್ಸಸ್ ಇರುತ್ತೆ. ಅಂದರೆ ಒಂದು ಸೀಟಿಗೆ 15 ಜನಗಳ. ಇಲ್ಲಿ ಬಂದ್ಬಿಟ್ಟು ಎಕ್ಸಾಮ್ ಸೆಂಟರ್ನ ಕೊಟ್ಟಿದ್ದಾರೆ, ಫ್ಲೋರ್ 3 ಸೈಟ್ ಇನ್ ನೋಡ್ಕೊಡ್ರಿ. ಇದು ಬೆಂಗಳೂರಲ್ಲಿ ಇರ್ತಕ್ಕಂಥ ಎಕ್ಸಾಮ್ ಸೆಂಟ್ರು. ಅದೇ ಥರನಾಗಿ ರಿಪೋರ್ಟಿಂಗ್ ಟೈಮಿಂಗು ಎಷ್ಟನೇ ಶಿಫ್ಟು, ಇದು 3ನೇ ತಾರೀಕು ಇರ್ತಕ್ಕ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಈಗಲೇ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತರನ್ನು ಕೂಡ ಶೇರನ್ನು ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆ, ಈ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪ್ರತಿಯೊಬ್ಬರು ಕೂಡ ಎಕ್ಸಾಮ್ ಸೆಂಟರನ್ನು ಕಮೆಂಟನ್ನು ಹಾಕಿ. ಸೊ ನಾನು ಕೂಡ ನಿಮ್ಮ ಜೊತೆಗೆ ಎಕ್ಸಾಮ್ ಸೆಂಟರ್ಗೆ ಬಂದು ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ. ಓಕೆ, ಎಲ್ಲರೂ ಕೂಡ ಆಲ್ the best. Jai Hind, Jai Karnataka.